ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಚಳಿಗಾಲದಲ್ಲಿ ಬೆಳಗ್ಗೆ ಬೇಗ ಎದ್ದೇಳೋದು ಕೂಡ ಒಂದು ಸಾಹಸವೇ ಸರಿ, ಯಾಕಂದರೆ ತುಂಬ ಚಳಿ ಆಗ್ತಾ ಇರುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಒಂದು ಸಲ ಕಣ್ಣು ಮುಚ್ಚಿಬಿಟ್ರೆ ಎಷ್ಟೊತ್ತಿಗೆ ಬೆಳಗಾಗಿರುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಆದರೂ ಕೂಡ ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ ಒಂದು ಸಂಕಲ್ಪ ಮಾಡ್ಕೊಂಡು ಮಲ್ಕೊಂಡ್ರೆ ಬೆಳಗ್ಗೆ ಎದ್ದೇಳಕ್ಕೆ ಸಾಧ್ಯ ಆಗುತ್ತೆ. ಸೊ ಸಮಯ ಇವಾಗ ಸುಮಾರು 5:10. ನಾನು ಎಕ್ಸಸೈಸ್ ಮಾಡಬೇಕು ಅಂತ ಫ್ರೆಶ್ ಅಪ್ ಆಗಿ ಬಿಸಿನೀರು ಕುಡ್ದಿದ್ದಾಯಿತು. ಇವಾಗ ನಾನು ಒಂದಷ್ಟು ಪಾಸಿಟಿವ್ ಸೆಂಟೆನ್ಸ್ಗಳನ್ನು ಬರಿತೀನಿ. ನೀವು ಈ ಹಿಂದೆ ಕೂಡ ನೋಡಿರ್ಬೋದು, ನಾನು ಹೇಳಿದ್ದೆ ಅಫರ್ಮೇಷನ್ಗಳನ್ನು ಬರೆಯೋದು. ಅಂದರೆ ನಾನು ಆರೋಗ್ಯವಾಗಿದ್ದೀನಿ, ಸಂತೋಷವಾಗಿದ್ದೀನಿ, ಅಥವಾ ನಮಗೇನಾದರೂ ಒಂದು ಏನೋ ಒಂದು ಭಯ ಅಂತ ಅನ್ನಿಸ್ತಾ ಇದ್ದರೆ ನಾನು ಧೈರ್ಯವಂತೆ, ನನಗೆ ತುಂಬ ಏನು ದೇವರ ರಕ್ಷಣೆ ಇದೆ, ಹೀಗೆ ಪ್ರತಿಯೊಂದನ್ನು ಕೂಡ ಪಾಸಿಟಿವ್ ಆಗಿ ಬರೆಯುವಂಥದ್ದು. ಸೊ ಅದನ್ನು ಅಫರ್ಮೇಷನ್ ಅಂತ ಹೇಳ್ಬೋದು. ಬಲಗೈಯಲ್ಲಿ ಒಂದು ಸಲ ಬರೆಯೋದು, ಸೇಮ್ ಸೆಂಟೆನ್ಸನ್ನು ಎಡಗೈಯಲ್ಲಿ ಕೂಡ ಬರಿತೀನಿ ನಾನು. ಹಾಗೆ ಅದಕ್ಕಿಂತ ಮುಂಚೆ ಬೆಳಗ್ಗೆ ಎದ್ದ ತಕ್ಷಣ ನಾವೇನು ಮಾಡಬೇಕು ಅಂದರೆ ಗ್ರ್ಯಾಟಿಟ್ಯೂಡ್, ದೇವರಿಗೆ ನಮಗೆ ಇಷ್ಟು ಒಳ್ಳೆ ಜೀವನ ಕೊಟ್ಟ ಭಗವಂತನಿಗೆ ಶತಕೋಟಿ ಪ್ರಣಾಮಗಳು ಅಂತ ಹೇಳ್ತಾ, ನಮ್ಮ ಹತ್ರ ಏನೇನಿದೆ, ನಮ್ಮ ಆರೋಗ್ಯ ಚೆನ್ನಾಗಿದೆ, ಆರೋಗ್ಯಕ್ಕೆ ಧನ್ಯವಾದ, ನಮ್ಮ ಶರೀರದಲ್ಲಿ ಪ್ರತಿಯೊಂದು ಅಂಗಗಳು ಕೂಡ ಕೆಲಸ ಮಾಡ್ತಾ ಇದೆ, ಪ್ರತಿಯೊಂದು ಅಂಗಗಳಿಗೂ ಕೂಡ ಧನ್ಯವಾದ, ನನಗೆ ಉಳಿಯೋದಕ್ಕೆ ಮನೆ ಇದೆ, ಮನೆಗೆ ಧನ್ಯವಾದ, ತಿನ್ನೋದಕ್ಕೆ ಆಹಾರ ಇದೆ, ಅದಕ್ಕೆ ಧನ್ಯವಾದ, ನನ್ನ ಸಂಬಂಧಗಳಿಗೆ ಧನ್ಯವಾದ, ನನ್ನನ್ನು ಪ್ರೀತಿಸುವ ಗಂಡನಿಗೆ ಧನ್ಯವಾದ, ಮಗುಗೆ ಧನ್ಯವಾದ, ಪ್ರತಿಯೊಂದಕ್ಕೂ ಕೂಡ ಧನ್ಯವಾದಗಳನ್ನು, ಪ್ರಕೃತಿಗೆ ಧನ್ಯವಾದ, ಯೂನಿವರ್ಸ್ಗೆ ಧನ್ಯವಾದ ಅಂತೆಲ್ಲ ನಮಗೆ ಗ್ರ್ಯಾಟಿಟ್ಯೂಡ್ ಸಲ್ಲಿಸ್ಕೊಂಡು ನಂತರ ಅಫರ್ಮೇಷನ್ಗಳನ್ನು ಬರೆಯೋದು. ಇದರಿಂದ ನನಗೆ ನಾನು ಮಾನಸಿಕವಾಗಿ ಎಷ್ಟೊಂದು ನೆಮ್ಮದಿಯಾಗಿರೋದಕ್ಕೆ ಸಹಾಯ ಆಗಿದೆ ಅಂದರೆ ಪ್ರತಿ ಕ್ಷಣ ಕೂಡ ಖುಷಿಯಾಗಿರೋದಕ್ಕೆ ಇದು ಸಹಾಯ ಮಾಡುತ್ತೆ. ಚಿಕ್ಕ ಪುಟ್ಟ ಅಯ್ಯೋ ಇಷ್ಟೊಂದು ಸಣ್ಣ ವಿಚಾರ ಅಂತ ಅನ್ನಿಸ್ಬೋದು, ಬಟ್ ಇದು ಅಗಾಧವಾದ ಪರಿವರ್ತನೆಯನ್ನು ನಮ್ಮಲ್ಲಿ ತರೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ನಾನು ಪ್ರತಿದಿನ ಅದನ್ನು ಬರೆಯೋದನ್ನು ಮುಂದುವರಿಸ್ಕೊಂಡು ಬಂದಿದ್ದೀನಿ. ಹಾಗೆ ಅದಾದಮೇಲೆ ಎಕ್ಸಸೈಸು. ನನಗೆ ವಿವರೊಬ್ಬರು ಹೇಳ್ತಾಯಿದ್ರು, ನೀವು ಪ್ರತಿದಿನ ಏನು ಎಕ್ಸಸೈಸ್ ಮಾಡ್ತೀರಾ ಅಟ್ಲೀಸ್ಟ್ ಒಂದು ಕ್ಲಿಪ್ ಆದರೂ ಹಾಕಿ ನಮಗೆ ಮೋಟಿವೇಶನ್ ಸಿಗತ್ತೆ ಅಂಥೇಳಿ. ಸೊ ನಾನು ಕೆಲವೊಬ್ಬರು ಮತ್ತೊಂದು ಥರನೂ ಹೇಳ್ತಾರೆ, ನಿಮ್ಗಿಂತ ತುಂಬ ಚೆನ್ನಾಗಿ ಎಕ್ಸಸೈಸ್ ಹೇಳ್ಕೊಡೋರು ಇರ್ತಾರೆ, ಟ್ರೈನರ್ಸೇ ಇರ್ತಾರೆ, ಡಯಟ್ ಹೇಳ್ಕೊಡೋರು ಇರ್ತಾರೆ, ಅವ್ರನ್ನ ನೋಡ್ಕೊಂಡು ಮಾಡ್ತಾರೆ ಬಿಡಿ, ನೀವು ಯಾಕೆ ಪ್ರತಿ ಸಲ ಇದನ್ನೇ ತೋರಿಸ್ತೀರಾ ಅಂತ ಹೇಳಿ ಕೂಡ ಹೇಳೋರು ಇರ್ತಾರೆ. ಆದರೆ ನನ್ನ ಒಂದು ಉದ್ದೇಶ ಏನು ಅಂದರೆ, ನಿಮ್ಮ ಥರನೇ ಇದ್ದವಳು ನಾನು ಕೂಡ ಒಂದು ಪ್ರಯತ್ನ ಮಾಡಿ ವೆಯ್ಟ್ ಲಾಸ್ ಮಾಡಿರೋದನ್ನು ನೋಡಿದಾಗ ಮತ್ತು ಹೆಚ್ಚಿನ ಮೋಟಿವೇಶನ್ ಸಿಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ನಾನು ಹೆಚ್ಚು ಹೆಚ್ಚು ವೆಯ್ಟ್ ಲಾಸ್ ಬಗ್ಗೆ ಹೇಳ್ತಾ ಇರ್ತೀನಿ, ನನಗೆ ಇಂಟ್ರೆಸ್ಟ್ ಇರೋದ್ರಿಂದ, ನಾನು ವೆಯ್ಟ್ ಲಾಸ್ ಮಾಡ್ಕೊಂಡಿರೋದ್ರಿಂದ. ಸೊ ವೆಯ್ಟ್ ಲಾಸ್ ಮಾಡೋದಕ್ಕೆ ಸಾಧ್ಯ, ಆದರೆ ಡೆಡಿಕೇಶನ್ ಬೇಕು ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಸೊ ಪ್ರತಿದಿನ ಮಾಡಲೇಬೇಕು. ನಾನು ಕೂಡ ಇವಾಗ ಸುಮಾರು ದಿನ ಆಯಿತು ಮತ್ತೆ ಶುರು ಮಾಡಿದ್ದೀನಿ. ಒಂದು ಸ್ವಲ್ಪ ದಿನ ಗ್ಯಾಪ್ ಆಗಿತ್ತು ಕೂಡ, ಗ್ಯಾಪ್ ಆಗುತ್ತೆ ಕೆಲವು ಸಲ, ಆದರೆ ಮತ್ತೆ ಬಿಡದೆ ಮತ್ತೆ ಅಲ್ಲಿಗೆ ಹೋಗಿ ಶುರು ಮಾಡೋದು ತುಂಬಾ ಮುಖ್ಯ ಆಗುತ್ತೆ.
ಸೊ ಹೀಗೆ ನಾನು ಕೆಲವೊಂದನ್ನು ಅಂದರೆ ತೋರಿಸೋದ್ರಿಂದ ಏನಾದರೂ ಉಪಯೋಗ ಆಗುತ್ತೆ ಅಂದಾಗ ನಾನು ವೀಡಿಯೋ ಮಾಡ್ತೀನಿ. ಎಕ್ಸಸೈಸ್ ಮಾಡೋದು ತೋರಿಸೋದ್ರಿಂದ ಒಂದಷ್ಟು ಜನರಿಗೆ ನಮಗೆ ಗೊತ್ತಿರೋದಿಲ್ಲ, ಯಾರಾದರೂ ಹೇಳಿದಾಗ ಮಾತ್ರ ಗೊತ್ತಾಗುತ್ತೆ. ನನಗೆ ಒಬ್ಬರು ವಿವರು ನಾನು ನನ್ನ ಮನೆಗೆ ಹೋಗುವಾಗ ಸಿಕ್ಕಿದ್ರು. ಅವರು ಹೇಳ್ತಾಯಿದ್ರು, ನಿಮ್ಮ ವೆಯ್ಟ್ ಲಾಸ್ ವೀಡಿಯೋ ನೋಡಿಕೊಂಡು ನಾನು ಕೂಡ ವೆಯ್ಟ್ ಲಾಸ್ ಮಾಡಿದ್ದೆ, ನನಗೆ ತುಂಬಾ ಮೋಟಿವೇಶನ್ ಸಿಕ್ಕಿತ್ತು ಶಿಲ್ಪ, ನಿಮ್ಮ ವೆಯ್ಟ್ ಲಾಸ್ ವೀಡಿಯೋ ಇಷ್ಟ ಆಗುತ್ತೆ. ಹೀಗೆಲ್ಲ ಹೇಳಿದಾಗ ಹೌದಾ, ನಾನು ವೀಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಯ್ತಲ್ಲ, ಇಷ್ಟೊಂದು ಜನರಿಗೆ ಉಪಯೋಗ ಆಗಿದೆ, ಉಪಯೋಗ ಅವರು ಕೂಡ ನನ್ನ ಥರನೇ ಯೋಚನೆ ಮಾಡಿಕೊಂಡು ಶಿಲ್ಪ ಮಾಡಿದಾಳೆ ನಾನು ಮಾಡ್ಬೋದು ಅಂತ ಹೇಳಿ ಮಾಡಿದ್ರು, ಇದರಿಂದ ಉಪಯೋಗ ಆಗಿದೆಯಲ್ಲ ಅಂತ ಗೊತ್ತಾದಾಗ ಮತ್ತಷ್ಟು ಖುಷಿ ಆಗುತ್ತೆ. ಸೊ ಹಾಗಾಗಿ ನಾನು ಈ ಥರ ಒಂದು ಪ್ರಯತ್ನವನ್ನು ಮಾಡ್ತಾ ಇರೋದು. ನನ್ನ ಜೀವನದಲ್ಲಿ ಇದು ತುಂಬ ಸಕ್ಸಸ್ ಆಗಿದೆ. ಅದು ತುಂಬ ದಿನ ನಾವು ಬಿಟ್ಟರೆ ಏನಂದರೆ, ಒಂದು ಸಲ ನಾವು ವೆಯ್ಟ್ ಲಾಸ್ ಮಾಡುವಾಗ ಎಷ್ಟು ಟೈಮ್ ತೊಗೊಂಡಿದೆಯೋ ಆನಂತರ ನಾವು ಅದನ್ನು ಏನಾದರೂ ವೆಯ್ಟ್ ಗೇನ್ ಆಗಿಬಿಟ್ರೆ ಅದು ಡಬಲ್ ಟೈಮ್ ಬೇಕಾಗುತ್ತೆ ಅಂತೆ ಮತ್ತೆ ಅದನ್ನು ಇಳಿಸೋದಕ್ಕೆ. ಹಾಗಾಗಿ ಆದಷ್ಟು ಮಾಡಿ ನಾವು ಇಳಿಸ್ಕೊಂಡಿರೋ ಒಂದು ತೂಕವನ್ನು ಮೇಂಟೈನ್ ಮಾಡಬೇಕು. ಅದಕ್ಕಿಂತ ಮತ್ತೆ ಅದು ಪುನಃ ಜಾಸ್ತಿ ಆಯಿತು ಅಂದರೆ ಅದನ್ನು ಇಳಿಸೋದಕ್ಕೆ ನಾವು ಇವಾಗ ಎಷ್ಟು ಶ್ರಮ ಹಾಕಿದ್ದೇವೋ ಅದರ ಎರಡು ಶ್ರಮವನ್ನು ಮತ್ತೆ ಹಾಕಬೇಕಾಗತ್ತಂತೆ. ಸೊ ಹಾಗಾಗಿ ಆದಷ್ಟು ಮೇಂಟೈನ್ ಮಾಡೋಣ, ಪ್ರತಿದಿನ ಎಕ್ಸಸೈಸ್ ಮಾಡೋಣ. ಇದರಿಂದ ತುಂಬಾ ಒಳ್ಳೆಯದು, ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ನಮ್ಮ ದೇಹಕ್ಕೆ ಎಲ್ಲ ಒಳ್ಳೆಯದು. ಹಾಗಾಗಿ ನನ್ನ ಹಸ್ಬೆಂಡ್ ಕೂಡ ಪ್ರತಿದಿನ ವಾಕ್ ಹೋಗ್ತಾರೆ. ಇಬ್ಬರಿಗೂ ಕೂಡ ಒಂದೇ ಥರ ಮನಸ್ಥಿತಿ ಇರೋದ್ರಿಂದ, ಅಂದರೆ ಒಂದು ಹೆಲ್ದಿಯಾಗಿರಬೇಕು, ವರ್ಕೌಟ್ ಮಾಡಬೇಕು, ಈ ಥರ ಒಂದು ಮನಸ್ಥಿತಿ ಇರೋದ್ರಿಂದ ನಮ್ಮಿಬ್ರಿಗೂ ಕೂಡ ಸಹಾಯ ಆಗುತ್ತೆ ಇದು. ಸೊ ಅನಘ ಕೂಡ ಸುಮಾರು ಒಂದು 5:45ಗೆಲ್ಲ ಎದ್ದು ಬಂದುಬಿಡ್ತಾಳೆ ಅವಳು. ಬೇಗ ಎದ್ದೇಳ್ತಾಳೆ ಬೆಳಗ್ಗೆ. ರಾತ್ರಿನೂ ಕೂಡ ಬೇಗ ಮಲಗಿಸ್ತೀವಿ, ನಾವು ಕೂಡ ಬೇಗನೆ ಮಲಗೋದು. ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ ಒಂದು ರೂಲ್ಸ್ ನಮ್ಮ ಮನೆಯಲ್ಲಿ. ಸೊ ಹಾಗಾಗಿ ಒಂಥರ ಎಕ್ಸಸೈಸ್ ಮಾಡಿ ಫುಲ್ ಸ್ವೆಟ್ ಆಗ್ತಾಯಿತ್ತು. ಆ ನಂತರ ಒಂಥರ ಸಮಾಧಾನ, ಎಸ್ ನಾನು ಎಕ್ಸಸೈಸ್ ಮಾಡಿದೆ ಅಂತ ಹೇಳಿ. ಸೊ ಅದಾದಮೇಲೆ ನಾನೇನು ಮಾಡ್ತೀನಿ, ಒಂದು ಸಲ ಹೊರಗಡೆ ಹೋಗಿ ಒಂದು ಸಲ ಹೊರಗಡೆ ವಾತಾವರಣ, ಆದರೆ ಇವಾಗ ತುಂಬ ಚಳಿ ಇರೋದ್ರಿಂದ ಅನಘನ ಕರ್ಕೊಂಡು ಹೋಗಲ್ಲ, ಅಲ್ಲೇ ಇರು ಅಲ್ಲೇ ಇರು ಅಂತ ಹೇಳಿ ಹೇಳ್ತಾ ಇದ್ದೆ. ನಾನು ಹೋದ್ಮೇಲೆ ಅವಳು ಬಂದುಬಿಡ್ತಾಳೆ. ಸೊ ಹಾಗಾಗಿ ಒಂದು ಸಲ ಪಟ್ಟಂತ ಹೋಗಿ ನನ್ನ ಗಿಡಗಳನ್ನು ನೋಡಬೇಕು, ಅದನ್ನ ನೋಡ್ಕೊಂಬಂದರೆ ಮಾತ್ರ ಸಮಾಧಾನ. ಈ ಗಿಡಗಳು ಕೂಡ ಎಷ್ಟೊಂದು ಸ್ಪಂದಿಸುತ್ತೆ ಅಂತ ಹೇಳ್ತಾರೆ, ಅದು ನಿಜಕ್ಕೂ ಕೂಡ ಹೌದು. ನಾನು ಎಲ್ಲ ಗಿಡನ ಒಂದ್ಸಲ ಹಾಗೆ ಅಂದರೆ ಅದು ಮುದ್ದು ಮಾಡ್ತೀನಿ ಆ ಗಿಡಗಳನ್ನು, ನಂಗೆ ಖುಷಿ ಆಗುತ್ತೆ. ಮತ್ತು ಅದೊಂಥರ ಥೆರಪಿ ಅಂತ ಕೂಡ ಹೇಳ್ತಾರೆ. ನಾವು ಏನು ಬೆಳೆಸಿರೋ ಗಿಡಗಳನ್ನು ನಮ್ಮ ಥರನೇ ಒಂದು ಫ್ಯಾಮಿಲಿ ಮೆಂಬರ್ ಅಂತ ಹೇಳಿ ಅವುಗಳನ್ನು ತಬ್ಕೊಳ್ಳೋದಿರ್ಬೋದು, ಅವ್ರನ್ನ ಪ್ರೀತಿಸೋದಿರ್ಬೋದು, ಅದೆಲ್ಲ ಒಂಥರ ನಂಗೆ ಮೊದಲೆಲ್ಲ ಅದೆಲ್ಲ ಗೊತ್ತೇ ಇರಲಿಲ್ಲ. ಬಟ್ ಇವಾಗ ಇವಾಗ ಅಷ್ಟೊಂದು ಅಟ್ಯಾಚ್ಮೆಂಟು, ಎಲ್ಲ ಗಿಡಗಳನ್ನು ಪ್ರತಿದಿನ ನಾನು ಟಚ್ ಮಾಡಿ thank you thank you thank you ಅಂತ ಹೇಳ್ತೀನಿ ಗಿಡಗಳಿಗೆಲ್ಲ, ಅದನ್ನು ಮುದ್ದು ಮಾಡ್ತೀನಿ. ಸೊ ಇದರಿಂದ ಏನಂದರೆ ನಮಗೂ ಕೂಡ ಒಂಥರ ಥೆರಪಿ ಅದು, ರಿಲ್ಯಾಕ್ಸ್ ಮಾಡೋದಕ್ಕೆ. ತುಂಬ ಬೇಜಾರಾಗಿದೆ ಅಂದಾಗ ನೀವು ಒಂದ್ಸಲ ಆ ಗಿಡಗಳನ್ನೆಲ್ಲ ನೋಡಿ ಅದನ್ನು ಮುದ್ದು ಮಾಡಬೇಕಂತೆ, ಅದನ್ನು ಹಗ್ ಮಾಡಬೇಕು. ಆವಾಗ ಒಂದಷ್ಟು ಎನರ್ಜಿ ನಾವು ಆ ಒಂದು ಗಿಡಗಳಿಂದ ನಾವು ಸ್ವೀಕಾರ ಮಾಡ್ತೀವಿ. ಸೊ ಇದೆಲ್ಲ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ವಿಚಾರಗಳು, ಆದರೆ ಎಷ್ಟೊಂದು ಹೆಲ್ಪ್ ಮಾಡುತ್ತೆ ಅನ್ನೋದು ನನಗೆ ಇವಾಗ ಇವಾಗ ಗೊತ್ತಾಗ್ತಾ ಇದೆ. ಸೊ ಅಷ್ಟು ಮಾಡಿ ನಾನು ಆನಂತರ ಹೊರಗಡೆ ಒಂದು ಸಲ ಒರೆಸಿ ಒಂದು ಪುಟ್ಟದಾದ ರಂಗೋಲಿ ಇಡ್ತೀನಿ. ಹಾಗೆ ನಮ್ಮ ಮನಸ್ಸಿನಲ್ಲಿ ಏನು ಯೋಚನೆ ಬರುತ್ತೆ ಅದು ಯಾವಾಗಲೂ ಶುದ್ಧವಾಗಿರಬೇಕು ಅಂತ ಹೇಳ್ತಾರೆ. ಈ ಥರ ರಂಗೋಲಿ ಹಾಕಿ ಹಾಗೆ ಒಳಗಡೆ ಹೋಗೋದಲ್ಲ, ಒಂದು ಪ್ರಾರ್ಥನೆ ಅಥವಾ ಒಂದು ಸಂಕಲ್ಪವನ್ನು ಪ್ರತಿದಿನ ಮಾಡಬೇಕಂತೆ. ಸೊ ನಾವೊಂದು ರಂಗೋಲಿ ಹಾಕಿ ಆದಮೇಲೆ ಭಗವಂತನಲ್ಲಿ ಒಂದು ಪ್ರಾರ್ಥನೆ, ಈ ಸುಂದರವಾದ ದ್ವಾರ, ಈ ಒಂದು ಬಾಗಿಲಿದೆಯಲ್ಲ, ಇದರ ಒಳಗಡೆ ಸುಖ, ಶಾಂತಿ, ನೆಮ್ಮದಿ, ಆಯುಷ್ಯ, ಆರೋಗ್ಯ, ಭಗವಂತನ ಆಶೀರ್ವಾದ, ಪಾಸಿಟಿವ್ ಎನರ್ಜಿ ಇದೆಲ್ಲವೂ ಕೂಡ ತುಂಬಿರುತ್ತೆ. ಹಾಗೆ ಯಾವುದೇ ನೆಗೆಟಿವ್ ಎನರ್ಜಿ ಅಥವಾ ಸರಿಯಲ್ಲದ ವಿಚಾರಗಳು, ಅನಾರೋಗ್ಯ ಇರ್ಬೋದು, ಅಶಾಂತಿ ಇರ್ಬೋದು, ಎಲ್ಲವೂ ಕೂಡ ಈ ದ್ವಾರದಿಂದ ಆಚೆ ಹೋಗಿ ಪ್ರಕೃತಿಯಲ್ಲಿ ಲೀನವಾಗಿ ಹೊರಟೋಗ್ತಾ ಇದೆ ಅಂತ ಅಂದ್ಕೊಂಡು ನನ್ನ ಮನೆಯೇ ಸ್ವರ್ಗ ಅಂದ್ಕೊಂಡು ಒಳಗಡೆ ಬರಬೇಕಂತೆ.
ಓಂ ಪಾರ್ಥಾಯ ಪ್ರತಿಬೋಧಿತಂ ಭಗವತಾಂ ನಾರಾಯಣಸ್ಯಂ ವಾಸೇನತಿತಾಂ ಮುನಿನ
ಪುರಾಣ ಮುನೀನಾಂ
ಮುನಿನ ವಂದೇ ಭವಭಾರತಂ ವರ್ಷಿಣೀಂ ಭಗವತೀಂ ಭವಾನವಶೀಂ ಭಗವತೀಂ ಅಷ್ಟಾದಶಾಧ್ಯಾಯಿನೀಂ ಅಬ್ಬತಾಳಸಂದದಾಮಿ ಭಗವದ್ಗೀತೆ ಭವದ್ವೇಷಿಣಿ.
ಅದ್ವೈತಾಮೃತವರ್ಷಿಣೀಂ ಧ್ಯಾಯಿನೀಂ ತ್ವಾಮನುಸಂದಧಾಮಿ ಗೀತೆ ಭವದ್ವೇಷಿಣೀಂ. ಹಾಗೆ ತಿಂಡಿ ಮಾಡುವಾಗಲೂ ಕೂಡ ನಾನು ಹೆಚ್ಚಿನ ತರಕಾರಿಯನ್ನು ಬಳಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಒಂದು ಉಪ್ಪಿಟ್ಟು ಮಾಡುವಾಗಲೂ ಕೂಡ ಯಾವ್ಯಾವ ತರಕಾರಿ ಹಾಕ್ಬೋದು ಅಂತ ನೋಡಿಕೊಂಡು ತರಕಾರಿ ಹೆಚ್ಚಿಟ್ಕೊಂಡು ಆನಂತರ ಮಾಡೋದು. ಇದರಿಂದ ಜಾಸ್ತಿ ತರಕಾರಿ ತಿನ್ನೋದ್ರಿಂದ ನಮಗೆ ವೇಟ್ ಮೇಂಟೈನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನಾನು ಇವತ್ತು ಬನ್ಸಿ ರವೆಯಿಂದ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಗೆ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಈರುಳ್ಳಿ, ಟೊಮೆಟೊ, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿದ್ದೀನಿ. ಹಾಗೆ ಕಾಳು ಮೆಣಸನ್ನು ಕೂಡ ಹಾಕಿದ್ದೀನಿ. ಇದನ್ನೆಲ್ಲ ಒಂದು ಸಲ ಹುರ್ಕೊಂಡು ನಂತರ ನಾನು ಕ್ಯಾರೆಟನ್ನು ಕೂಡ ತುರಿದು ಇಟ್ಕೊಂಡಿದ್ದೆ. ಸೊ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಉಪ್ಪಿಟ್ಟು ನಂಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಎಲ್ಲ ತರಕಾರಿ ಹಾಕಿ ಮಾಡಿರೋ ಉಪ್ಪಿಟ್ಟು. ಇಲ್ಲಿ ಕ್ಯಾರೆಟು ಮತ್ತು ಫ್ಲವರ್ ಕೂಡ ಇತ್ತು, ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ. ಎಲ್ಲನೂ ಹಾಕಿ ಬೇಯಿಸ್ಕೊಂಡು ನಂತರ ಸ್ವಲ್ಪ ಬಿಸಿ ಬಿಸಿ ನೀರು ಹಾಕ್ಕೊಂಡಿದ್ದೀನಿ. ನಂತರ ಕುದಿಯುವಾಗ ಶುಂಠಿ ಏನು ನಾನು ಸಣ್ಣ ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾ ಇದ್ದೀನಿ. ಕೊನೆಯದಾಗಿ ಹಾಕಿದಾಗ ಅದರ ಘಮ ತುಂಬ ಚೆನ್ನಾಗಾಗುತ್ತೆ. ನಾನಿಲ್ಲಿ ಬಳಸ್ತಾ ಇರೋದು ಬನ್ಸಿ ರವೆ. ಬನ್ಸಿ ರವೆಯಿಂದ ಉಪ್ಪಿಟ್ಟು ಮಾಡ್ತಾ ಇರೋದು. ಹುರಿದಿಟ್ಕೊಂಡಿದ್ದೆ. ಸೊ ನನಗಿದು ಸ್ವಲ್ಪ ಮೆತ್ತ ಮೆತ್ತಗಾಗಬೇಕು. ಮೊದಲು ನನಗೆ ಹುಡಿ ಹುಡಿ ಇರೋದು ಇಷ್ಟ ಆಗ್ತಾಯಿತ್ತು, ಆದರೆ ಇವಾಗ ಅದು ನನಗೆ ಮೆತ್ತ ಮೆತ್ತಗಾಗಬೇಕು. ಸೊ ಹಾಗಾಗಿ ನೀರು ನೋಡ್ಕೊಂಡು ನೋಡಿಕೊಂಡು ಬಿಸಿ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಬೇಕಾದರೆ ಸಕ್ಕರೆ, ಅಂದರೆ ಸ್ವಲ್ಪ ಸಿಹಿ ಹಾಕಬೇಕು ಅಂದರೆ ಸೊ ಇದನ್ನೆಲ್ಲ ಹಾಕ್ಕೋಬೋದು. ಮೇನಾಗಿ ಕಾಳು ಮೆಣಸು ಮತ್ತು ಶುಂಠಿ ಎಲ್ಲ ಹಾಕಿರೋದ್ರಿಂದ ರುಚಿ ಘಮ ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಥರ ಉಪ್ಪಿಟ್ಟು ಅಂದರೆ ತುಂಬಾ ಇಷ್ಟ. ಎಲ್ಲ ತರಕಾರಿ ಹಾಕ್ಕೊಂಡು ಉಪ್ಪಿಟ್ಟು ಮಾಡಿಕೊಂಡು ಒಂದು ಸ್ವಲ್ಪ ಒಂದೆರಡು ಚಮಚ ಜಾಸ್ತಿ ಹೋದರೂ ಕೂಡ ಏನೂ ತೊಂದರೆ ಇಲ್ಲ, ಅಷ್ಟು ಹೆಲ್ದಿಯಾಗಿರುತ್ತೆ. ಬೇಕಿದ್ದರೆ ಮೇಲ್ಗಡೆಯಿಂದ ಒಂದು ಸ್ವಲ್ಪ ಒಂದು ಚಮಚ ತುಪ್ಪ ಹಾಕ್ಕೊಂಡ್ರಂತೂ ಆಹಾ ಘಮ ಘಮ ಅಂತಿರುತ್ತೆ. ಸೊ ಹೀಗೆ ಒಂದಿನ ಬೆಳಗ್ಗೆ ತಿಂಡಿ ಮಾಡಿದ್ದೆ. ಸಾಮಾನ್ಯ ದೋಸೆ ಮಾಡ್ತಾ ಇರ್ತೀನಿ, ಒಂದೊಂದು ದಿನ ಈ ಥರ ಏನು ಉಪ್ಪಿಟ್ಟು ಹೀಗೂ ಕೂಡ ಮಾಡ್ತೀನಿ. ಸೊ ಅನಗನ್ನು ಸ್ಕೂಲಿಗೆ ಕೂಡ ಕಳಿಸಿ ಬಂದೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಮ್ಮ ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.